Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, Tula Rashi November 2025 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ತುಲಾ ರಾಶಿ ಜಾತಕರ ಮೇಲೆ ಈ ತಿಂಗಳು ಏನು ಪ್ರಭಾವ ಬೀರುತ್ತೆ ಎಲ್ಲ ವಿಚಾರವನ್ನ ತಿಳಿಸ್ತಾ ಹೋಗ್ತೀನಿ. ಪ್ರಿಯ ವೀಕ್ಷಕರೇ, ಈ ತಿಂಗಳು 21ನೇ ತಾರೀಕು ನವೆಂಬರ್ 2025 ಶುಕ್ರವಾರದಿಂದ ಮಾರ್ಗಶಿರ ಮಾಸ 19 ಡಿಸೆಂಬರ್ 2025ವರೆಗೂ ಈ ಮಾಸದಲ್ಲಿ ಶ್ರೀ ಲಕ್ಷ್ಮಿ ಮತ್ತು ವಿಷ್ಣುವನ್ನ ಆರಾಧನೆ ಮಾಡುವಂತಹ ಮಾಸ. ಯಾರ್ಯಾರು ಲಕ್ಷ್ಮೀ ವ್ರತ ಮಾಡಬೇಕೋ ಮಾರ್ಗಶಿರ ಮಾಸದಲ್ಲಿ ಲಕ್ಷ್ಮೀ ವ್ರತವನ್ನ ಆಚರಿಸಬೇಕು. ಈ ತಿಂಗಳಲ್ಲಿ ಲಕ್ಷ್ಮೀ ದೇವಿಯ ಆರಾಧನೆ ಅತ್ಯಂತ ಶ್ರೇಷ್ಠ ಅಂತ ಪರಿಗಣಿಸಲಾಗುತ್ತೆ. ನಿಮಗೆ ಆರ್ಥಿಕವಾಗಿ ಸಮೃದ್ಧಿಯಾಗಿರ್ಬೇಕು, ಉತ್ತಮವಾದ ಆರೋಗ್ಯ ಪ್ರಾಪ್ತಿಯಾಗಬೇಕು, ಆರೋಗ್ಯದಲ್ಲಿ ಸುಧಾರಣೆ ಆಗ್ಬೇಕು ಅಂದ್ರೆ ಲಕ್ಷ್ಮೀ ವ್ರತವನ್ನ ಮಾಡೋದನ್ನ ಈ ಮಾಸದಲ್ಲಿ ಮರಿಬೇಡಿ. 21-11-2025 ಅಲ್ಲ, 2-11-2025, 2ನೇ ತಾರೀಕು ನವೆಂಬರ್ 2025 ತುಳಸಿ ವಿವಾಹ ಭಾನುವಾರ. 26 ನವೆಂಬರ್ 2025 ಸ್ಕಂದ ಷಷ್ಠಿ. ಓಂ ಶ್ರೀ ಸುಬ್ರಹ್ಮಣ್ಯೇಶ್ವರಾಯ ನಮಃ. ಶ್ರೀ ಸುಬ್ರಹ್ಮಣ್ಯೇಶ್ವರನನ್ನ ಷೋಡೋಪಚಾರ ಪೂಜೆ ಮಾಡಬೇಕು. ದೇವ್ರನ್ನ ಯಾರು ಉಪನಯನ ಆಗಿರುತ್ತೆ ಅಂತಹ ಬಾಲಕನನ್ನ ಸುಬ್ರಹ್ಮಣ್ಯ ಸ್ವರೂಪ ಅಂತ ಭಾವಿಸಿ ಗಂಧ, ಪುಷ್ಪ, ವಸ್ತ್ರ, ಧೂಪ, ದೀಪಗಳಿಂದ ಪೂಜೆ ಮಾಡಿ ಭೋಜನವನ್ನ ಮಾಡಿಸುವಂತಹ ಪದ್ಧತಿ ಸ್ಕಂದ ಷಷ್ಠಿಯ ದಿನ. ಈಗ ನೋಡೋಣ ತುಲಾ ರಾಶಿಯವರಿಗೆ ಯಾವ ರೀತಿ ಫಲಾನುಫಲ. 2-11-2025 ಹಗಲು 1:15 ನಿಮ್ಮ ಜನ್ಮ ರಾಶ್ಯಾಧಿಪತಿಯಾದಂಥ ಶುಕ್ರ ಕನ್ಯಾ ರಾಶಿಯಿಂದ ನಿಮ್ಮ ಜನ್ಮ ರಾಶಿ ತುಲಾ ರಾಶಿಗೆ ಸಂಚಾರ. 16-11-2025 ಸೂರ್ಯ ಹಗಲು 1:37 ತುಲಾ ರಾಶಿಯಿಂದ ವೃಷಿಕ ರಾಶಿಗೆ ಸಂಚಾರ. 23-11-2025 ಬುಧ ವಕ್ರಿ ರಾತ್ರಿ 8:07. 26-11-2025 ಶುಕ್ರ ಬೆಳಿಗ್ಗೆ 11:22 ಮತ್ತೆ ರಾಶಿ ಪರಿವರ್ತನೆ ಆಗ್ತಾನೆ ತುಲಾ ರಾಶಿಯಿಂದ ವೃಶ್ಚಿಕ ರಾಶಿಗೆ. ಶುಕ್ರ ಯಾವಾಗ ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗ್ತಾನೆ ಅವಾಗ ನಿಮ್ಗೇನಾಗುತ್ತೆ? ಪ್ರಾಪಂಚಿಕ ಸುಖ ಸಂತೋಷದ ಬಗ್ಗೆ ಆಸಕ್ತಿ ಹೆಚ್ಚಾಗುತ್ತೆ, ಲಕ್ಸುರಿ ಬಗ್ಗೆ ಆಸಕ್ತಿ ಹೆಚ್ಚಾಗುತ್ತೆ, ವೈರಾಗ್ಯ ಜೀವನ ಹೊರಟೋಗುತ್ತೆ.
ನಾನು ಚೆನ್ನಾಗಿ ಕಾಣಬೇಕು, ಒಳ್ಳೆ ಪ್ರಾಪಂಚಿಕ ಸುಖ ಅಂದಾಗ ಒಡವೆ, ವಸ್ತ್ರ, ವಾಹನಗಳ ಬಗ್ಗೆ ಆಸಕ್ತಿ, ಆಹಾರ, ಹೂವು, ದಾಂಪತ್ಯ ಸುಖ. ಹಳ್ಳಿಗಳಲ್ಲಿ ಹೆಣ್ಮಕ್ಳು ಒಳ್ಳೆ ಹೂವ ಮುಡ್ಕೋಬೇಕು ಅನ್ನೋಂಥ ಆಸಕ್ತಿ, ಲೈಂಗಿಕ ಸುಖ ಪಡಬೇಕು ಅಂತ ಆಸಕ್ತಿ, ಇದೆಲ್ಲ ಆಸೆಗಳು ಕೂಡ ಕೆಲವರಿಗೆ ಈಡೇರುತ್ತೆ. ಕಲಾತ್ಮಕವಾಗಿ ಜೀವನ ನಡೆಸ್ತೀರಿ ನೋಡಿ. ಕೆಲವರೆಲ್ಲ ನೋಡಿದ ತಕ್ಷಣ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾರೆ. ಅದು ಯಾರ ಪ್ರಭಾವ? ಶುಕ್ರನ ಪ್ರಭಾವ. ವಿದ್ಯೆಯಲ್ಲಿ ಆಸಕ್ತಿ, ಮದ್ಯ ವ್ಯಾಪಾರದಲ್ಲಿ ಧನಲಾಭ, ದ್ರವ್ಯ ವ್ಯಾಪಾರ, ಪೆಟ್ರೋಲ್, ಡೀಸೆಲ್, ಆಯಿಲ್, ನೀರಿನ ವ್ಯಾಪಾರದಲ್ಲೆಲ್ಲ ಲಾಭ ಮಾಡ್ತೀರಿ. ಅಲಂಕಾರ ವಸ್ತುಗಳು ಅಥವಾ ಸ್ತ್ರೀಯರಿಗೆ ಸಂಬಂಧಪಟ್ಟಂತ ವಸ್ತು ಮಾರಾಟಗಾರರಿಗೂ ಕೂಡ ಒಳ್ಳೆ ಲಾಭ. ನಾವಲ್ಟಿ ಶಾಪ್ ಇಟ್ಟಿರ್ತೀರಿ, ಸ್ತ್ರೀಯರಿಗೆ ಸಂಬಂಧಪಟ್ಟಂತ ಬಟ್ಟೆಗಳು ಮಾರಾಟ ಮಾಡ್ತೀರಿ, ಒಳ್ಳೆ ಲಾಭ ಪ್ರಾಪ್ತಿಯಾಗುತ್ತೆ. ಸುಖ ಭೋಗಗಳನ್ನ ಪಡಿತೀರಿ. ನೀವು ಪುರುಷ ಜಾತಕರಾಗಿದ್ದರೆ ಉತ್ತಮ ಸ್ತ್ರೀ ಜೊತೆ ಸ್ನೇಹವನ್ನ ಬೆಳೆಸ್ತೀರಿ, ಸ್ತ್ರೀಯರು ಕೂಡ ಸ್ನೇಹವನ್ನ ಬೆಳೆಸ್ತೀರಿ. ಶುಕ್ರ ಯಾವಾಗ ಜನ್ಮ ರಾಶಿಗೆ ಬಂದ್ಬಿಡ್ತಾನೆ, ಇವೆಲ್ಲ ಶುಭ ಫಲಗಳನ್ನ ನಿಮಗೆ ಪ್ರಾಪ್ತಿ ಮಾಡ್ತಾ ಹೋಗ್ತಾನೆ. ಶುಕ್ರ ನಿಮಗೆ ತುಲಾ ರಾಶಿ ಜಾತಕರಿಗೆ ಅಷ್ಟಮಾಧಿಪತಿ. ನಿಮ್ಮ ಜನ್ಮ ರಾಶಿಗೆ ಬಂದಾಗ ನಿಮ್ಮ ಪತಿಯ ಕುಟುಂಬದಿಂದ ಸ್ತ್ರೀ ಜಾತಕರಾಗಿದ್ರೆ ಧನಲಾಭ. ನೀವು ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡ್ತಾ ಇದ್ರೆ ನಿಮ್ಮ ಪಾರ್ಟ್ನರ್ಶಿಪ್ ಇಂದ ನಿಮಗೆ ಧನಲಾಭ. ಪುರುಷ ಜಾತಕರಾಗಿದ್ದರೆ ಪತ್ನಿಯ ಕುಟುಂಬದಿಂದ ನಿಮಗೆ ಅನುಕೂಲಗಳಾಗುವಂತಹ ಸಾಧ್ಯತೆಗಳಿದೆ. ಹಾಗಾದ್ರೆ ದ್ವಿತೀಯ ಭಾವದಲ್ಲಿ ಸೂರ್ಯ ಮತ್ತು ಕುಜ ಇರೋದ್ರಿಂದ ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಅನ್ನುವಂಥ ಗಾದೆ ಬರ್ಕೊಳ್ಳಿ. ನೀವು ಆಹಾರವನ್ನ ತುಂಬಾ ಬಿಸಿ ಬಿಸಿಯಾಗಿರುವಂತಹ ಆಹಾರ ತಿನ್ನಕ್ಕೆ ಇಷ್ಟಪಡ್ತೀರಿ. ಆದಷ್ಟು ನೀವು ಸಾತ್ವಿಕ ಆಹಾರವನ್ನ ಸೇವನೆ ಮಾಡಬೇಕು, ಮತ್ತೆ ಶುದ್ಧವಾದಂತಹ ಆಹಾರವನ್ನ ಸೇವನೆ ಮಾಡಬೇಕು. ಅನ್ನಹಿ ಪೂರ್ಣ ಬ್ರಹ್ಮ ಅಂತೀವಿ. ನಮಗೆ ಉತ್ತಮ ಆರೋಗ್ಯ ಶಕ್ತಿ ಬೇಕು ಅಂದ್ರೆ ಉತ್ತಮವಾದ ಆಹಾರವನ್ನ ನಾವು ಸೇವನೆ ಮಾಡಬೇಕಾಗತ್ತೆ. ಆಗ ಸೂರ್ಯ ಮತ್ತು ಕುಜ ದ್ವಿತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮ್ಮ ಮಾತು ಹಿಡಿತದಲ್ಲಿ ಇರಲ್ಲ. ಮಾತು ಮಾತಾಡಿದ್ಮೇಲೆ ಏನಾಗೋಯ್ತು, ಮತ್ತೆ ಮಾತು ವಾಪಸ್ ತಗೊಂತೀನಿ ನಾನು ಅಂದ್ರೂ ಆಗಲ್ಲ. ಅದಕ್ಕೆ ಮಾತಾಡ್ಬೇಕಾದ್ರೆ ಯೋಚನೆ ಮಾಡಿ ಮಾತಾಡಿ, ಯಾರಿಗೂ ದುಃಖ ಕೊಡೋ ತರ ಮಾತಾಡ್ಬೇಡಿ. ಅದರಿಂದ ಏನಾಗುತ್ತೆ, ಮನೆಯಲ್ಲಿ ಕಲಹಗಳಾಗುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ನಾವು ಬಿಸ್ನೆಸ್ ಮಾಡ್ತಾ ಇರ್ತೀವಿ, ನಮ್ಮ ಮಾತು ಸರಿ ಇಲ್ಲ ಅಂದ್ರೆ ಕಸ್ಟಮರ್ ಏನಾಗುತ್ತೆ, ದನ ಬರುವುದು ನಾಶವಾಗ್ಬಿಡುತ್ತೆ. ನಾಲಿಗೆ ಬಿಗಿ ಇಲ್ಲದ ಮಾತು, ಇದರಿಂದ ಕುಟುಂಬದಲ್ಲಿ ಏನಾಗುತ್ತೆ, ಕಲಹಗಳಾಗುತ್ತೆ. ಇತರರ ಮೇಲೆ ಅಸೂಯೆ ಬೇಡ. ಇನ್ನು ಕೆಲವರು ಹಣವನ್ನ ಸಂಗ್ರಹಿಸಿಟ್ಕೊಂಡಿರ್ತಾರೆ, ಅದನ್ನು ಕೂಡ ಕೆಲವರು ಕಳೆದುಕೊಳ್ಳುವಂತ ಸಾಧ್ಯತೆ.
ಆಯುಧಗಳಿಂದ ಅಪಾಯ, ಏನೋ ತರ ಸಡನ್ ಆಗಿ ಕೆಟ್ಟ ಕೋಪ ನಿಮಗೆ ಜಾಸ್ತಿ ಆಗುತ್ತೆ, ಬೇಡ, ಅದು ಒಳ್ಳೇದಲ್ಲ. ಗ್ಯಾಸ್ಟ್ರಿಕ್ ತೊಂದರೆ ಆಗ್ಬೋದು, ಕಣ್ಣಿಗೆ ಏನಾದ್ರೂ ತೊಂದರೆಗಳಾಗ್ಬೋದು, ಮುಖದಲ್ಲಿ ಏನಾದ್ರೂ ಒಂದು ಚುಕ್ಕೆನೋ ಏನೋ ಪಿಂಪಲ್ಸೋ ಆ ತರ ಮುಖದಲ್ಲಿ ಏನೋ ಒಂದು ರೋಗಗಳು ಬರುವಂತ ಸಾಧ್ಯತೆ ಇರುತ್ತೆ. ಯಾಕೆಂದ್ರೆ ನಾನು ಚೆನ್ನಾಗಿರ್ಬೇಕು ಅನ್ನೋ ಆಸೆ ಶುಕ್ರ ಕೊಡ್ತಾನೆ, ಆ ಮುಖದಲ್ಲಿ ಏನೋ ಒಂದ್ ಚೂರು ಹೆಚ್ಚು ಕಮ್ಮಿ ಆದ್ರೆ ಅವಾಗ ನಮಗೆ ಬೇಜಾರಾಗುತ್ತೆ. ಈ ತರ ಸಮಸ್ಯೆಗಳು ಉಂಟಾಗುತ್ತೆ ತುಲಾರಾಶಿ ಜಾತಕರಿಗೆ. ಗುರು ಈಗ ಉಚ್ಚನಾಗಿದ್ದಾನೆ. ಇಷ್ಟು ದಿವಸ ನಿಮ್ಗೆ ಗುರು ಬಲ ಇತ್ತು, ಈಗ ಗುರು ದಶಮ ಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ ತುಲಾರಾಶಿಗೆ. ಗುರು ಯಾವತ್ತೂ ಕೂಡ ಕೆಟ್ಟ ಫಲವನ್ನ ಕೊಡಲ್ಲ. ಅಕಸ್ಮಾತ್ ಏನೋ ಗುರು ಕೆಟ್ಟ ಫಲವನ್ನ ಕೊಟ್ರೆ, ನೀವು ನಿಮ್ಮ ಕರ್ಮ ಸರಿ ಇಲ್ಲ ಅಂದ್ರೆ, ನ್ಯಾಯಬದ್ಧವಾಗಿಲ್ಲ, ಮೋಸ ಮಾಡೋದೇ ಪ್ರವೃತ್ತಿ ಮಾಡ್ಕೊಂಡಿದ್ದೀರಾ ಅಂದ್ರೆ ಕೆಲವರು ಉದ್ಯೋಗವನ್ನ ಕಳೆದುಕೊಳ್ಳುವಂತಹ ಸಾಧ್ಯತೆಗಳಿದೆ, ಗೌರವವನ್ನು ಕಳೆದುಕೊಳ್ಳುವಂತಹ ಸಾಧ್ಯತೆ ಇದೆ, ಅಪರಾಧಗಳಿಗೆ ಸಿಲುಕಿಕೊಳ್ಳುವಂತಹ ಸಾಧ್ಯತೆ ಇದೆ, ಮಕ್ಕಳಿಗೆ ಸಂಕಷ್ಟ ಉಂಟಾಗುವಂತಹ ಸಾಧ್ಯತೆಗಳಿದೆ. ಈ ಎಲ್ಲ ವಿಚಾರಗಳಲ್ಲಿ ನೀವು ಬಹಳ ಎಚ್ಚರಿಕೆಯನ್ನ ವಹಿಸಬೇಕು. ಪ್ರಿಯ ವೀಕ್ಷಕರೇ, ನೀವು ಯಾವುದು ನೆಗೆಟಿವ್ ಎಫೆಕ್ಟ್ ಆಗಬಾರ್ದು. ಮಹಾವಿಷ್ಣು ಮತ್ತು ಲಕ್ಷ್ಮಿಯನ್ನ ಪೂಜೆ ಮಾಡುವಂತಹ ಮಾಸ ಆಗಿರೋದ್ರಿಂದ ಓಂ ನಾರಾಯಣಾಯ ನಮಃ ಅನ್ನುವಂಥ ಮಂತ್ರವನ್ನು ಜಪ ಮಾಡಿ, ಅನಂತಾಯ ನಮಃ ಅನ್ನುವಂಥ ಮಂತ್ರನಾದ್ರೂ ಜಪ ಮಾಡಿ, ಲಕ್ಷ್ಮೀ ವ್ರತವನ್ನ ಮಾಡಿ. ಶಿವನಿಗೆ ಭಗವಂತ ಯಾವಾಗ್ಲೂ ಕೂಡ ಶಾಶ್ವತ. ನಾವು ಮನುಷ್ಯರು ಶಾಶ್ವತ ಅಲ್ವೇ ಅಲ್ಲ. ಈ ಬಂದ ಮೇಲೆ ವಾಪಸ್ ಹೋಗ್ಲೇಬೇಕು ಈ ಶರೀರ. ಅದಕ್ಕೆ ಓಂ ಶಾಶ್ವತಾಯ ನಮಃ ಅನ್ನುವಂಥ ಮಂತ್ರ, ಶಿವನ ಮಂತ್ರ ಜಪ ಮಾಡಿ, ಶಿವನಿಗೆ ಪಂಚಾಮೃತ ಅಭಿಷೇಕ ಮಾಡಿಸಿ, ನಿಮಗೆ ಗ್ರಹಗಳಿಂದ ಉಂಟಾಗುವ ನೆಗೆಟಿವ್ ಎಫೆಕ್ಟ್ ಕಮ್ಮಿ ಆಗುತ್ತೆ. ಪ್ರಿಯ ವೀಕ್ಷಕರೇ, ನವೆಂಬರ್ 2025 ತಿಂಗಳ ಭವಿಷ್ಯವನ್ನು ತಿಳಿಸಿದ್ದೀನಿ. ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ, ಸೋಷಿಯಲ್ ಮೀಡಿಯಾಗಳಲ್ಲಿ Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಶೇರ್ ಮಾಡಿ ಅಂತ ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಾ ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.